Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋವೇಲ 2ನೇ ಅಧ್ಯಾಯ 19ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇಗೋ, ನಾನು ಧಾನ್ಯ, ದ್ರಾಕ್ಷಾರಸ, ತೈಲ ಇವುಗಳನ್ನು ನಿಮಗೆ ಕಳುಹಿಸುತ್ತಿದ್ದೇನೆ, ಅವುಗಳಿಂದ ನಿಮಗೆ ತೃಪ್ತಿಯಾಗುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ, ಮಗಳೇ, ನಾನು ನಿನ್ನ ಜೀವಿತಕ್ಕೆ ನಾನು ಏನನ್ನು ಕಳುಹಿಸಿಕೊಡ್ತಾ ಇದ್ದೇನೆ, ಧಾನ್ಯ, ದ್ರಾಕ್ಷಾರಸ, ತೈಲಗಳನ್ನು ಕಳುಹಿಸಿಕೊಡ್ತೇನೆ, ಅವುಗಳಿಂದ ನಿನಗೆ ಏನಾಗುತ್ತೆ, ತೃಪ್ತಿಯಾಗುತ್ತೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ಕರ್ತನು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ? ತೃಪ್ತಿಪಡಿಸುವವರಾಗಿದ್ದಾರೆ. ಧಾನ್ಯ ದ್ರಾಕ್ಷಾರಸಗಳನ್ನು ಕಳುಹಿಸಿಕೊಟ್ಟವರಾಗಿ ನಮ್ಮನ್ನು ಸಮೃದ್ಧಿಪಡಿಸುವವರು ನಮ್ಮ ದೇವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಚಾರೆಪ್ತ ಊರಿನ ವಿಧವೆಯನ್ನು ನೋಡುವಾಗ ಕರ್ತನು ಆಕೆಗೆ ಸಮೃದ್ಧಿಯನ್ನು ಅನುಗ್ರಹಿಸಿದರು. ಆಕೆ ಮಡಿಕೆಯಲ್ಲಿರುವಂತಹ ಹಿಟ್ಟು ಮುಗಿದು ಹೋಗಲಿಲ್ಲ, ಆಕೆ ಮೊಗೆಯಲ್ಲಿರುವ ಎಣ್ಣೆ ಏನಾಗಲಿಲ್ಲ, ಅದು ತೀರಿ ಹೋಗಲಿಲ್ಲ. ಆಕೆಗೆ ಕರ್ತನು ಬರಗಾಲದಲ್ಲಿಯೂ ಆಕೆಯನ್ನು ನಡೆಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಧಾನ್ಯ ದ್ರಾಕ್ಷಾರಸಗಳನ್ನು ಕಳುಹಿಸಿಕೊಟ್ಟು ನಮ್ಮನ್ನು ಸಮೃದ್ಧಿಯಾಗಿ ತೃಪ್ತಿಯಾಗಿ ನಡೆಸುವವರು ನಮ್ಮ ದೇವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ಧಾನ್ಯ ದ್ರಾಕ್ಷಾರಸ ತೈಲಗಳನ್ನು ಅನುಗ್ರಹಿಸಿ ನಿನ್ನ ಜನರನ್ನು ತೃಪ್ತಿಪಡಿಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.